ವೀಕ್ಷಕರೇ, ಮೃತಪಟ್ಟ ದೇಹಕ್ಕೆ ಪೋಸ್ಟ್ ಮಾರ್ಟಂ ಹೇಗೆ ಮಾಡ್ತಾರೆ ಗೊತ್ತಾ? ಸತ್ತ ದೇಹವನ್ನ ಯಾವ ರೀತಿ ಕಟ್ ಮಾಡ್ತಾರೆ ಮತ್ತು ಮೃತಪಟ್ಟ ವ್ಯಕ್ತಿ ಯಾವ ಕಾರಣದಿಂದ ಸತ್ತಿರಬಹುದೆಂದು ಹೇಗೆ ಪತ್ತೆ ಹಚ್ತಾರೆ, ಇದರ ಹಿಂದೆ ಏನೆಲ್ಲ ಪ್ರೊಸೀಜರ್ ನಡೆಯುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಹಾಗೂ ಈ ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ ಪೋಸ್ಟ್ ಮಾರ್ಟಂ ಮಾಡೋದಕ್ಕೆ ಮುಖ್ಯ ಉದ್ದೇಶ ಏನು ಅಂದ್ರೆ ಆ ವ್ಯಕ್ತಿ ಹೇಗೆ ಸತ್ತಿದ್ದಾರೆ ಅಂತ ತಿಳಿದುಕೊಳ್ಳುವುದು. ಈ ರೀತಿ ಪೂರ್ತಿ ಮೃತದೇಹವನ್ನ ಪೋಸ್ಟ್ ಮಾರ್ಟಂ ಮಾಡಿದ ನಂತರ ಅವರ ಸಾವು ನ್ಯಾಚುರಲ್ ಡೆತ್ ಅಥವಾ ಕೊಲೆ ಮಾಡಿದ್ದಾರಾ ಅಥವಾ ಆತ್ಮಹತ್ಯೆ ಮಾಡಿಕೊಂಡು ಸತ್ತಿದ್ದಾರಾ ಅನ್ನೋ ವಿಷಯಗಳು ಈ ಪೋಸ್ಟ್ ಮಾರ್ಟಂ ಇಂದ ಗೊತ್ತಾಗುತ್ತೆ. ಒಂದು ವೇಳೆ ಮೃತದೇಹವನ್ನ ಪೂರ್ತಿಯಾಗಿ ಅನಲೈಸ್ ಮಾಡಿದ ನಂತರವೂ ಕೂಡ ರಿಸಲ್ಟ್ ಬಂದಿಲ್ಲ ಅಂದ್ರೆ ಆ ದೇಹವನ್ನ ಅನ್ಡಿಟರ್ಮೈನ್ ಮಾಡ್ತಾರೆ. ಸತ್ತ 3 ದಿನಗಳ ಒಳಗೆ ಪೋಸ್ಟ್ ಮಾರ್ಟಂ ಮಾಡಿಲ್ಲ ಅಂದ್ರೆ ಆ ಮೃತದೇಹ ಡಿಕಂಪೋಸ್ ಆಗಿ ಬಿಡುತ್ತೆ. ಈ ರೀತಿ ಡಿಕಂಪೋಸ್ ಆಗಿರುವ ದೇಹಕ್ಕೆ ಪೋಸ್ಟ್ ಮಾರ್ಟಂ ಮಾಡ್ಬೇಕು ಅಂದ್ರೆ ಅದು ತುಂಬಾ ಕಷ್ಟ. ಯಾವುದಾದರೂ ಮೃತದೇಹ ಪೋಸ್ಟ್ ಮಾರ್ಟಂಗೆ ಬಂದಾಗ ಮೊದಲು ಎಕ್ಸ್ಟರ್ನಲ್ ಎಕ್ಸಾಮಿನೇಷನ್ ಮಾಡ್ತಾರೆ. ಈ ಎಕ್ಸ್ಟರ್ನಲ್ ಎಕ್ಸಾಮಿನೇಷನ್ ಅಲ್ಲಿ ಮೃತದೇಹ ಎಂತ ರೂಪದಲ್ಲಿ ಸಿಕ್ಕಿದೆ, ಯಾವ ಆಕೃತಿಯಲ್ಲಿ ಬಂದಿದೆ ಅಂತ ಸಾಕ್ಷಿಯನ್ನ ತೋರಿಸಲು ಆ ಮೃತದೇಹದ ಫೋಟೋಸ್ ಅನ್ನ ತೆಗಿತಾರೆ. ಇದಷ್ಟೇ ಅಲ್ಲ, ಪೋಸ್ಟ್ ಮಾರ್ಟಂ ಅನ್ನ ಶುರು ಮಾಡುವ ಸಂದರ್ಭದಲ್ಲಿ ವಿಡಿಯೋವನ್ನ ಶೂಟ್ ಕೂಡ ಮಾಡ್ತಾರೆ. ಅನಂತರ ಮೃತದೇಹದ ಮೇಲೆ ಇರುವ ಮಚ್ಚೆಗಳನ್ನ, ಗಾಯಗಳನ್ನ, ಟ್ಯಾಟೂಸ್ ಗಳನ್ನ ಎಲ್ಲವನ್ನ ರಿಪೋರ್ಟ್ ನಲ್ಲಿ ಬರೀತಾರೆ. ಅನಂತರ ಸ್ಯಾಂಪಲ್ಗಾಗಿ ರಕ್ತವನ್ನ, ಕೈಗಳಲ್ಲಿರುವ ಉಗುರುಗಳನ್ನ ಶೇಖರಣೆ ಮಾಡ್ತಾರೆ. ಇದರ ಜೊತೆ ಕಣ್ಣುಗಳಲ್ಲಿ ಇರುವ ಲಿಕ್ವಿಡ್ ಅನ್ನ ಕೂಡ ಲ್ಯಾಬ್ಗೆ ಕಳಿಸ್ತಾರೆ. ಇವುಗಳಿಂದ ಸತ್ತ ವ್ಯಕ್ತಿಯ ದೇಹದಲ್ಲಿ ಅಂದ್ರೆ ಆ ವ್ಯಕ್ತಿ ಆಲ್ಕೋಹಾಲ್ ತಗೊಂಡಿದ್ದಾನ ಅಥವಾ ಡ್ರಗ್ಸ್ ಏನಾದ್ರೂ ತಗೊಂಡಿದ್ದಾನ ಅಂತ ತಿಳಿದುಕೊಳ್ಳಬಹುದು. ನಂತರ ಎರಡು ಕೈಗಳಲ್ಲಿರುವ ಫಿಂಗರ್ ಪ್ರಿಂಟ್ಸ್ ಅನ್ನ ತೆಗೆದುಕೊಂಡು ಕೋರ್ಟ್ ನಲ್ಲಿ ರೆಕಾರ್ಡ್ ಮಾಡ್ತಾರೆ. ಒಂದು ವೇಳೆ ದೇಹ ಡಿಕಂಪೋಸ್ ಗೆ ಒಳಗಾಗಿದ್ರೆ ಕೈಗಳಲ್ಲಿರುವ ಸ್ಕಿನ್ ಅನ್ನ ಬೇರೆ ಮಾಡಿ ಡಾಕ್ಟರ್ಸ್ ಅದನ್ನ ಗ್ಲೌಸ್ ರೂಪದಲ್ಲಿ ಧರಿಸಿ ಅನಂತರ ಫಿಂಗರ್ ಪ್ರಿಂಟ್ಸ್ ಅನ್ನ ರೆಕಾರ್ಡ್ ಮಾಡ್ತಾರೆ. ಈ ಒಂದು ಎಕ್ಸಾಮಿನೇಷನ್ ನಲ್ಲಿ ಕೂದಲನ್ನ ಕೂಡ ಸ್ಯಾಂಪಲ್ ಆಗಿ ತೆಗೆದುಕೊಳ್ತಾರೆ. ಅನಂತರ ಪೂರ್ತಿ ದೇಹವನ್ನ ಸ್ಕ್ಯಾನ್ ಮಾಡ್ತಾರೆ. ಇದರಿಂದ ಮೃತದೇಹದ ಯಾವ ಭಾಗದಲ್ಲಾದರೂ ಡ್ಯಾಮೇಜ್ ಆಗಿದೆಯಾ ಅಂತ ಗೊತ್ತಾಗುತ್ತೆ. ಉದಾಹರಣೆಗೆ ಒಬ್ಬ ವ್ಯಕ್ತಿಯ ತಲೆಯಲ್ಲಿ ಬುಲೆಟ್ ಏನಾದ್ರೂ ಇದ್ರೆ ಅದು ಸ್ಕ್ಯಾನ್ ಮಾಡಿದಾಗ ಗೊತ್ತಾಗುತ್ತದೆ. ಒಂದು ವೇಳೆ ದೇಹದಲ್ಲಿ ಮೂಳೆಗಳು ಏನಾದ್ರೂ ಮುರಿದಿದ್ರೆ ಅದು ಕೂಡ ಸ್ಕ್ಯಾನ್ ನಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆಗ ಆ ಮೂಳೆ ಮುರಿತ ಆಕ್ಸಿಡೆಂಟ್ ಇಂದ ಆಗಿದೆಯಾ ಅಥವಾ ಕೊಲೆಯಿಂದ ಆಗಿದೆಯಾ ಅಥವಾ ನ್ಯಾಚುರಲ್ ಆಗಿ ಆಗಿದೆಯಾ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆನಂತರ ದೇಹದ ಮೇಲಿರುವ ಬಟ್ಟೆಗಳನ್ನ ಕಳಚಿ ಪೂರ್ತಿಯಾಗಿ ನಗ್ನ ಮಾಡ್ತಾರೆ. ಅನಂತರ ಬೆನ್ನಿನ ಕೆಳಗೆ ದಪ್ಪ ಇರುವ ರಬ್ಬರ್ ಪೀಸ್ ಅನ್ನ ಇಟ್ಟು ಎದೆಯ ಭಾಗ ಮೇಲೆ ಎದ್ದು ಕಾಣೋ ರೀತಿ ಮಾಡ್ತಾರೆ. ಗಂಡಸರಿಗಾದರೆ ವೈ ಶೇಪ್ ನಲ್ಲಿ ದೇಹವನ್ನ ಕಟ್ ಮಾಡ್ತಾರೆ. ಮಹಿಳೆಯರಿಗಾದರೆ ಯು ಶೇಪ್ ನಲ್ಲಿ ಕಟ್ ಮಾಡ್ತಾರೆ. ಅನಂತರ ದೇಹದ ಮೇಲಿರುವ ಚರ್ಮವನ್ನ ತೊಲಗಿಸ್ತಾರೆ. ಈ ರೀತಿ ಅವಯವಗಳು ಸಿಗುವವರೆಗೂ ಎಲ್ಲಾ ಲೇಯರ್ಸ್ ಅನ್ನ ಕಟ್ ಮಾಡ್ತಾರೆ. ಎದೆಯ ಮೂಳೆಗಳನ್ನು ಸಹ ಕಟ್ ಮಾಡ್ತಾರೆ. ಅನಂತರ ಅನ್ನನಾಳವನ್ನ ಕಟ್ ಮಾಡ್ತಾರೆ. ಅನಂತರ ಹೃದಯ, ಸ್ಟಮಕ್, ಕರಳು, ಲಿವರ್, ಕಿಡ್ನಿ, ಲಂಗ್ಸ್ ಎಲ್ಲವನ್ನು ಕಟ್ ಮಾಡಿ ಹೊರತೆಗಿತಾರೆ. ಅನಂತರ ಹೊರತೆಗೆದ ಅವಯವಗಳನ್ನ ಒಂದೊಂದಾಗಿ ತೂಕ ಮಾಡ್ತಾರೆ. ಈ ರೀತಿ ಏಕೆ ಮಾಡ್ತಾರೆ ಅಂದ್ರೆ, ಆ ಅವಯವಗಳ ತೂಕದಲ್ಲಿ ಏನಾದರೂ ಏರುಪೇರು ಇದ್ರೆ ಅವುಗಳಿಗೆ ಯಾವುದಾದರೂ ಡಿಸೀಸ್ ಇದೆಯಾ ಅಂತ ಕಂಡುಹಿಡಿಯಬಹುದು. ಅದೇ ರೀತಿ ತಲೆಬುರುಡೆಯ ಮೂಳೆಗಳನ್ನ ಕಟ್ ಮಾಡಿ ಮೆದುಳನ್ನ ಕೂಡ ಹೊರತೆಗಿತಾರೆ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಪೋಸ್ಟ್ ಮಾರ್ಟಂ ಇಂದ ಹೇಗೆ ಸತ್ತರು ಅಂತ ಅರ್ಥವಾಗೋದಿಲ್ಲ. ಅಂದ್ರೆ ಆಗ ಡಾಕ್ಟರ್ಸ್ ಆ ಸತ್ತ ವ್ಯಕ್ತಿಯ ಕೆಲವು ಅವಯವಗಳನ್ನ ಶೇಖರಿಸಿ ಪರೀಕ್ಷೆಯನ್ನ ಮಾಡ್ತಾರೆ. ಆದ್ರೆ ನಿಮಗೆ ಇಲ್ಲಿ ಒಂದು ಅನುಮಾನ ಬರಬಹುದು, ಡಾಕ್ಟರ್ ಶೇಖರಿಸಿದ ಅವಯವಗಳು ಡಿಕಂಪೋಸ್ ಆಗೋದಿಲ್ಲ ಅಂತ. ಡಾಕ್ಟರ್ಸ್ ಅವುಗಳನ್ನ ತೆಗೆದುಕೊಂಡು ಫಾರ್ಮೆಲಿನ್ ಎಂಬ ಕೆಮಿಕಲ್ ನಲ್ಲಿ ಮುಳುಗಿಸಿ ಇಡ್ತಾರೆ. ಈ ರೀತಿಯಾಗಿ ಸತ್ತ ವ್ಯಕ್ತಿಯ ದೇಹಕ್ಕೆ ಪೋಸ್ಟ್ ಮಾರ್ಟಂ ಅನ್ನ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನ ಮರಿಬೇಡಿ.